ಸೊ ಯಾರು ಆಜ್ಞೆಗಳನ್ನೆಲ್ಲ ಕೈಗೊಂಡಿತಾರೋ ಅವ್ರಿಗೆ ಕೆಳಕಂಡ ಆಶೀರ್ವಾದ ಎಲ್ಲವೂ ಲಭಿಸ್ತದೆ. ಬಟ್ ಆಜ್ಞೆಗಳ ಕೈಗೊಳ್ಳದೆ ಹೋದ್ರೆ ಹದಿನೈದನೇ ವಾಕ್ಯ ಹೇಳ್ತದೆ, ಈ ಕೆಳಕಂಡ ಶಾಪಗಳು ಪ್ರಾರಂಭವಾಗ್ತದೆ. ಆಜ್ಞೆಗಳನ್ನ ಯಾರು ಉಲ್ಲಂಘಿಸ್ತಾರೋ ಅವ್ರಿಗೆ ಈ ಕೆಳಕಂಡ ಶಾಪಗಳು ಪ್ರಾರಂಭವಾಗ್ತದೆ. ಈಗ ನನ್ನ ಪ್ರಶ್ನೆ ಏನಂತಂದ್ರೆ, ಹಳೆ ಒಡಂಬಡಿಕೆಯಲ್ಲಿ ಒಂದ್ ವ್ಯಕ್ತಿ ದೇವರ ಆಶೀರ್ವಾದ ಪಡ್ಕೋಬೇಕಾದ್ರೆ, ಪ್ರೈಸ್ ಬಿ ಟು ಗಾಡ್, ಆ ವ್ಯಕ್ತಿ ದೇವರ ಕಡೆ ನೋಡೋದಲ್ಲ, ಬದಲು ತನ್ನ ಕಡೆ ನೋಡ್ಕೋಬೇಕಾಗಿತ್ತು. ನಾನು ದೇವರ ಆಜ್ಞೆ ಕೈಗೊಂಡದೆ ನಡೆದಾದ್ಮೇಲೆ ಅದಾದ್ಮೇಲೆ ದೇವ್ರು ನೋಡ್ಬೇಕು, ದೇವರಿಗೆ ನನಗೆ thank god ನನ್ನ ಕಾರ್ಯವನ್ನ ನೋಡಿ ಈಗ ನನಗೆ ಆಶೀರ್ವಾದ ಮಾಡ್ಲಿಕ್ಕಿದ್ದಾನೆ. ಸೊ ಹಳೆ ಒಡಂಬಡಿಕೆಯ ಧರ್ಮಶಾಸ್ತ್ರದ ಅಧೀನದಲ್ಲಿದ್ದ ವ್ಯಕ್ತಿಗಳು thank god ದೇವರಿಂದ ಆಶೀರ್ವಾದವನ್ನ ಪಡ್ಕೋಬೇಕಾದ್ರೆ ಫಸ್ಟ್ ಆ ಫೋಕಸ್ ಲೈಟ್ ಯಾರ ಮೇಲೆ ಮೊದಲು ಬೀಳ್ತಾ ಇತ್ತು ಅಂದ್ರೆ ಮನುಷ್ಯನ ಮೇಲೆ. ಮನುಷ್ಯನು ಫಸ್ಟ್ ಆಜ್ಞೆ ಕೈಗೊಂಡದ್ಮೇಲೆ ಆಮೇಲೆ ದೇವರು ಅವನಿಗೆ ಆಶೀರ್ವಾದ ಮಾಡ್ಬೇಕಾ ಬೇಡವಾ ಅಂತೇಳಿ ನಿರ್ಧರಿಸ್ತಾ ಇದ್ರು. ಬಟ್ ಒಂದು ಗುಡ್ನೆಸ್ ಏನಂತಂದ್ರೆ, ಪ್ರೈಸ್ ಗಾಡ್, ಈಗ ನಾವು ಹಳೆ ಒಡಂಬಡಿಕೆಯಲ್ಲಿಲ್ಲ, ಬದಲಾಗಿ ಹೊಸ ಒಡಂಬಡಿಕೆಯಲ್ಲಿ ಇದ್ದೇವೆ. ಹೊಸ ಒಡಂಬಡಿಕೆ ಅಧೀನದಲ್ಲಿ ನಮ್ಮ ಸ್ವ ಪ್ರಯತ್ನದ ಮೂಲಕ ನಾವೇನನ್ನು ಕೂಡ ದೇವರಿಂದ ಪಡ್ಕೊಳಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ thank god ದೇವರು ತನ್ನ ಏಕೈಕ ಮಗನಾಗಿರುವಂತಹ ಪ್ರಭು ಯೇಸು ಕ್ರಿಸ್ತರನ್ನ ಈ ಲೋಕ ಕಳಿಸಿ, ನಾನು ಮತ್ತು ನೀವು ಏನು ಈ ಆರ್ನೂರ ಹದಿಮೂರು ಆಜ್ಞೆಗಳನ್ನ ಕೈಗೊಂಡಿರ್ಲಿಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ವೋ, ಆ ಆಜ್ಞೆಗಳನ್ನೆಲ್ಲ ಹೊಂದಿರುವಂತಹ ಇಡೀ ಧರ್ಮಶಾಸ್ತ್ರವನ್ನ ತನ್ನ ಮಗನ ಮೂಲಕ ಪರಿಪೂರ್ಣಗೊಳಿಸ್ಲಿಕ್ಕಾಗಿ ಭೂಲೋಕ ತನ್ನ ಮಗನ ಕಳಿಸ್ಕೊಟ್ರು. ಯಾರು ಅವ್ರ ಮಗ? ಪ್ರಭು ಯೇಸು. ಸೊ ಪ್ರಭು ಯೇಸು ಧರ್ಮಶಾಸ್ತ್ರದ ಆಜ್ಞೆಗಳನ್ನ ಮೊಟಕುಗೊಳಿಸ್ಲಿಕ್ಕೆ ಬರಲಿಲ್ಲ, ಬದಲಾಗಿ ಅದನ್ನ ಪರಿಪೂರ್ಣಗೊಳಿಸ್ಲಿಕ್ಕಾಗಿ ಬಂದ್ರು. ಏನ್ ಮಾಡ್ಲಿಕ್ಕಾಗಿ?
ಪರಿಪೂರ್ಣಗೊಳಿಸುವುದು.
ಪರಿಪೂರ್ಣಗೊಳಿಸುವುದಕ್ಕಾಗಿ. ಪರಿಪೂರ್ಣಗೊಳಿಸಿದ್ರ ಅಥವಾ ನಮಗೋಸ್ಕರ ಒಂದೆರಡು ಬಿಟ್ಟಿದಾರ? ಪ್ರಭು ಯೇಸು ಎಲ್ಲವನ್ನು ಪರಿಪೂರ್ಣಗೊಳಿಸಿದಾರೆ, ಕರೆಕ್ಟ್? ಆದ್ರೆ ಪರಿಪೂರ್ಣಗೊಳಿಸಿದ ಮೇಲೆ ಪ್ರೈಸ್ ಗಾಡ್, ಈಗ ನಾವೇನಾದ್ರು ನಮ್ಮ ಸ್ವಪ್ರಯತ್ನದ ಮೂಲಕ ಆ ಆಜ್ಞೆ ಕೈಗೊಂಡಿಬೇಕಾ? ನೋ. ಹಾಗೆ ಧರ್ಮಶಾಸ್ತ್ರ ಹತ್ತು ಆಜ್ಞೆಗಳು, thank god, ನಾವು ಇವತ್ತು ಕೈಗೊಂಡಿಬೇಕಾ ಬೇಡವಾ?
ಬೇಕು ಬೇಕು.
ಹಲೋ, ನಡಿಬಾರ್ದು. ಕೆಲವ್ರು ನಡಿಬೇಕು, ಕೆಲವ್ರು ನಡಿಬಾರ್ದು. ಓಕೆ, ಹತ್ತು ಆಜ್ಞೆ ಒಂದು ಆಜ್ಞೆ ಸುಳ್ಳು ಹೇಳ್ಬೇಡ, ಕರೆಕ್ಟಾ? ಅದು ಕೈಗೊಂಡಿಬೇಕಾ ಬೇಡವಾ? ಹಾ, ಹತ್ತು ಆಜ್ಞೆಗಳು ಇವತ್ತು ಕೂಡ ಕೈಗೊಂಡಿಬೇಕು. ಬಟ್ ಆದ್ರೆ ನಿಮ್ಮ ಸ್ವ ಪ್ರಯತ್ನದಿಂದ ಅಲ್ಲ. ನಿಮ್ಮ ಸ್ವ ಪ್ರಯತ್ನದಿಂದ ನಾನು ಸುಳ್ಳು ಹೇಳ ಸುಳ್ಳು ಹೇಳಲ್ಲ, ಸಂಜೆ ತನಕ ಅವತ್ತು ಅದನ್ನೇ ಜಾಸ್ತಿ ಹೇಳಿರ್ತೀರಿ. ನಾನು ಇದನ್ನ ಮಾಡಲ್ಲ, ಇದನ್ನ ಮಾಡಲ್ಲ, ಇದನ್ನ ಮಾಡಲ್ಲ, ಅದನ್ನೇ ಮಾಡ್ತೇವೆ. ಕರೆಕ್ಟಾ? ಅನುಭವ ಆಗಿಲ್ಲ? ಅಬ್ಬಾ, ಇವತ್ತು ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆಯಪ್ಪ, ಇವತ್ತೆಲ್ಲ ಜನಗಳಿಗೆಲ್ಲ ಅಬ್ಬಾ ಜಸ್ಟ್ ಇವತ್ತು ಬಂದವರಿಗೆಲ್ಲ ಸಂತೋಷ ಪಡಿಸಿ ಸಂಜೆ ತನಕ ಸಹ ನಾವು ಕೂಡ ಸಮಾಧಾನ ಊಟ ಮಾಡಿ ಮಲಗೋಬೇಕು. ಇವತ್ತು ಯಾವ ಕಾರ್ಡ್ ಸಿಟ್ ಮಾಡ್ಕೋಬಾರ್ದು, ಯಾರ ಜೊತೆ ಜಗಳ ಆಡಬಾರ್ದು. ಅವತ್ತೇ ಜಾಸ್ತಿ ಸಿಟ್ಟಿ ಮಾಡ್ಕೊಳ್ಳೋದು, ಅವತ್ತೇ ಜಾಸ್ತಿ ಜಗಳ ಆಡೋದು, ಅವತ್ತೇ ಊಟ ಮಾಡದೆ ಮಲಗೋದು. ಆಗಿಲ್ಲ ಏನು?
ಸೊ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಯಾವಾಗ ನಿಮ್ಮ ಸ್ವಪ್ರಯತ್ನದ ಮೂಲಕ ನೀವು ದೇವರ ಆಜ್ಞೆಗಳನ್ನ ಕೈಗೊಳ್ಳಬೇಕೆಂಬುದು ಪ್ರಯತ್ನ ಪಡ್ತೀರಿ, ನೀವು ಸೋತೋಗ್ತೀರಿ. ಅದಕ್ಕೋಸ್ಕರ ದೇವರು ತನ್ನ ಕೃಪೆಯನ್ನು ಕೊಟ್ಟಿರೋದು. ಇವನ ಕೃಪೆಯ ಅಧೀನದಲ್ಲಿದ್ರು ಕೂಡ ಆಜ್ಞೆಗಳು ಬೇಕಾಗಿಲ್ಲ ಎಂಬುದಾಗಿಲ್ಲ. ಸುಳ್ಳು ಹೇಳ್ಬೇಡ, ಕಳ್ತನ ಮಾಡಬೇಡ, ಆಜ್ಞೆಗಳು ಇರ್ತದೆ. ಆ ಆಜ್ಞೆಗಳ ಅಧೀನದಲ್ಲಿ ಇವತ್ತು ಇವತ್ತು ಇದ್ದೇವೆ. ಬಟ್ ಆದ್ರೆ ನಮ್ಮ ಸ್ವ ಪ್ರಯತ್ನದ ಮೂಲಕ ನಾನು ಕಳ್ತನ ಮಾಡಲ್ಲ, ಸುಳ್ಳು ಹೇಳೋದಿಲ್ಲ ಎಂಬುದಾಗಿ ನಾನು ನನ್ನ ಪ್ರಯತ್ನದ ಮೇಲೆ ಅವಲಂಬಿಸ್ಕೊಳ್ಳೋದಲ್ಲ. ಬದಲಾಗಿ ಪ್ರೈಸ್ ಗಾಡ್, ನಾನು ಕ್ರಿಸ್ತ ಯೇಸುವಿನ ಇರೋದ್ರಿಂದ ನಾನು ನೀತಿವಂತನಾಗಿದ್ದೇನೆ. ನೀವು ಯಾವಾಗ ನೀತಿವಂತಿಕೆ ಪ್ರಜ್ಞೆ ಕಡೆ ಗಮನ ಕೊಟ್ಟು ಆ ವಾಕ್ಯದ ಪ್ರಕಾರ ನಿಮ್ಮ ಮನಸ್ಸು ನವೀಕರಣ ಮಾಡ್ಕೊಳ್ತೀರಿ, ಅದು ನೀವು ಪಾಪವನ್ನು ಮಾಡೋದಂತೆ ತಡೆಗಟ್ಟುತ್ತದೆ. ನಿಮ್ಮ ಸ್ವಂತ ಶಕ್ತಿಯಿಂದಲ್ಲ, ಬದಲಾಗಿ ದೇವರ ವಾಕ್ಯದ ಮೂಲಕ ನಿಮ್ಮ ಮನಸ್ಸನ್ನು ನವೀಕರಣ ಮಾಡಿಕೊಳ್ಳೋದ್ರ ಮೂಲಕ ಪ್ರೈಸ್ ಬಿ ಟು ಗಾಡ್, ಆಗ ನೀವು ಏನ್ ಕಾರ್ಯಗಳು ಮಾಡ್ತಾ ಇದ್ರಿ, ತಪ್ಪಾದ ಕಾರ್ಯಗಳನ್ನ, ಆ ಕಾರ್ಯಗಳನ್ನ ಹಂತ ಹಂತವಾಗಿ ನೀವು ಅದರಿಂದ ಬಿಡುಗಡೆ ಆಗಿ thank god ನಿಮ್ಮ ನಿಜ ಜೀವನದಲ್ಲಿ thank god ದೇವರ ಪರಿಪೂರ್ಣತೆಯುಳ್ಳ ಜೀವಿತವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ. ಅರ್ಥ ಆಗ್ತದೆಯಾ? ಇಲ್ಲ ಅದಪ್ಪ ನಂಗೆ ಆಜ್ಞೆಗಳಿಲ್ಲಪ್ಪ, ನನ್ನ ಆಜ್ಞೆಗಳು ಬಿಡುಗಡೆ ಆಗ್ಬಿಟ್ಟಿದ್ದೀನಿ ಅಂತೇಳಿ ಸುಳ್ಳು ಹೇಳ್ಬೇಡ ಅಂತ ಇದೆ. ಹಂಗ ಸುಳ್ಳು ಹೇಳ್ಕೊಂಡು ಓಡ್ ಓಡಾಡ್ಲಿಕ್ಕೆ ಸ- ನಾವು ಪ್ರಯತ್ನ ಪಡ್ತೇವೆ. ಆಮೇಲೆ ನೋ, ಆಜ್ಞೆಗಳು ನಾವು ಇವತ್ತು ನಾವು ಫಾಲೋ ಮಾಡ್ಲೇಬೇಕು. ಬಟ್ ಯಾವ ರೀತಿ? ನನ್ನ ಸ್ವಂತ ಪ್ರಯತ್ನದ ಮೂಲಕ ಅಲ್ಲ, ಬದಲಾಗಿ ದೇವರ ಕೃಪೆಯಿಂದ, ದೇವರ ನೀತಿವಂತ ಮಕ್ಕಳಾಗಿರುವ ನಾವು ದೇವರ ವಾಕ್ಯದ ಮೂಲಕ ನಮ್ಮ ಮನಸ್ಸನ್ನು ನವೀಕರಣ ಮಾಡಿಕೊಳ್ಳೋದ್ರ ಮೂಲಕ praise be to God, thank God, ನಾವು ಆ ರೀತಿ ಜೀವಿತವನ್ನು ನಾವು ಅನುಭವಿಸ್ಲಿಕ್ಕೆ ಸಾಧ್ಯ. ಹಳೆ ಒಡಂಬಡಿಕೆಲೇನು? ನೀವು ಇದು ಇದನ್ನ ಮಾಡಬೇಡ, ಅದನ್ನ ಮಾಡು, ಅದನ್ನ ಮಾಡಬೇಡ, ಇದನ್ನ ಮಾಡು, ಕರೆಕ್ಟಾ? ಬಟ್ ಹೊಸ ಒಡಂಬಡಿಕೆಯಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವ್ ಏ- ನಿಮ್ಗೆ ಯಾವ್ದು ಇಷ್ಟ ಇಲ್ವೋ, ನೀವು ಯಾವ್ದನ್ನ ಮಾಡಬೇಕಾಗಿಲ್ವೋ ಅದ್ರ ಕಡೆ ಗಮನ ಕೊಡ್ಬೇಡಿ. ನೀವು ಏನನ್ನ ಮಾಡ್ಬೇಕು ಅದ್ರ ಕಡೆ ಗಮನ ಕೊಡಿ. ನೀವು ಯಾವುದನ್ನ ಮಾಡ್ಬೇಕಾಗಿದೆಯೋ ಕ್ರಿಸ್ತ ಯೇಸುವಿನಲ್ಲಿ ಅದ್ರ ಕಡೆ ಗಮನ ಕೊಟ್ಟು ಅದನ್ನ ಮಾಡ್ಕೊಂಡು ಹೋಗುವಾಗ ಯಾವ್ದನ್ನ ಮಾಡಬಾರ್ದು ಎಂಬುದಾಗಿ ಅನ್ಕೊಂಡಿದ್ದೀರಿ, ಅದು ಆಟೋಮೆಟಿಕ್ ನಿಮ್ಮನ್ನು ಬಿಟ್ಟು ಓಡಿ ಹೋಗ್ತದೆ. ಹಲೋ, ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ನಮ್ಗೆ ಯಾವ್ದು ನಾವು ಮಾಡಬಾರ್ದು ಅದ್ರ ಕಡೆ ಗಮನ ಕೊಟ್ಟು ಕೊಟ್ಟು ಅದನ್ನೇ ಧ್ಯಾನಿಸ ಸ್ಟಾರ್ಟ್ ಮಾಡ್ತೇವೆ. ನಾನು ಅಂತದ್ ಮಾಡಬಾರ್ದು, ನಾನು ಅಂತದ್ ಮಾಡಬಾರ್ದು, ನಾನು ಅಂತದ್ ಮಾಡಬಾರ್ದು. ನೀವು ಯಾವಾಗ ಅದನ್ನ ಆಲೋಚನೆ ಮಾಡಬಾರ್ದು, ಅದನ್ನ ಮಾಡಬಾರ್ದು ಎಂಬುದಾಗಿ ಆಲೋಚನೆ ಮಾಡ್ತಾ ಇರ್ತೀರಿ, ಅದನ್ನ ಅಚೀವ್ ಮಾಡ್ತೇವೆ. ಬದಲಾಗಿ ಅದಕ್ಕಾಗಿ ಬೈಬಲ್ ಹೇಳ್ತದೆ, ಗಲಾತ್ಯರಿಗೆ ಬರೆದ ಪತ್ರ ಐದನೇ ಅಧ್ಯಾಯ, Galatians chapter five verse sixteen, ಹದಿನಾರು, ಹಾ, ಐದು ಹದಿನಾರು.
ನಾನು ಹೇಳುವುದೇನೆಂದರೆ, ನೀವು ಪವಿತ್ರಾತ್ಮರ ಪ್ರೇರಣೆಗನುಸಾರವಾಗಿ ನಡೆದುಕೊಳ್ಳಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಗ ದೈಹಿಕ ವ್ಯಾಮೋಹಕ್ಕೆ ನೀವು ಈಡಾಗಲಾರಿರಿ.
ಆ ಶಾರೀರಿಕವಾದ ಪಾಪಗಳಿಗೆ, ದೈಹಿಕವಾದ ವ್ಯಾಮೋಹಕ್ಕೆ ನೀವು ಈಡೇರ ನೀವು ಈಡಾಗಲಾರರು. ಸೊ ಅದರ ಅರ್ಥ ಪ್ರೈಸ್ ಗಾಡ್, ನೀವು ನಿಮ್ಮ ಶರೀರದ ಆಸೆಗಳಿಗೆ ನೀವು ಬಲಿಯಾಗ ಬಲಿಯಾಗದೆ ಇರ್ತೀರಿ. ಹಾಗಾದ್ರೆ ಒಂದು ವ್ಯಕ್ತಿ ಪ್ರೈಸ್ ಬಿ ಟು ಗಾಡ್, thank god, ಯಾವಾಗ ಆತನು ತನ್ನ ಶಾರೀರಿಕವಾದಂತಹ ಆಸೆ ಆಕಾಂಕ್ಷೆಗಳಿಗೆ ಅವನು ಈ ಏನು ಈಡಾಗದೆ ಇರ್ತಾನೋ, ಆಗ ಅವನು ಆತ್ಮನಿಗೆ ಅನುಸಾರವಾಗಿ ನಡೀತಾನೆ. ಹೌದಾ?
ಹೌದಾ? ಹಲೋ, ಒಂದ್ ವ್ಯಕ್ತಿ, ಯಾವ ವ್ಯಕ್ತಿ ತನ್ನ ಶಾರೀರಿಕವಾದ ಶರೀರದ ಆಸೆಗಳಿಗೆ ಈಡ ಏನೋ ಈಡಾಗದೆ ಇರ್ತಾನೋ ಅಥವಾ ಶರೀರದ ಆಸೆಗಳಿಗೆ ಅಥವಾ ಬಯಕೆಗಳಿಗೆ ಅವನು ಬಲಿಯಾಗದೆ ಇರ್ತಾನೋ, ಆಗ ಅವನು ಆತ್ಮನಿಗೆ ಅನುಸಾರವಾಗಿ ನಡೀತಾನೆ. ಕರೆಕ್ಟಾ? Wrong, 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 wrong. ನಾವ್ ಹಿಂಗ್ ಪ್ರಯತ್ನ ಪಟ್ಟೆ ಪಟ್ಟೆ ಮಾಡಕ್ಕಾಗ್ತಲ್ಲ. ಅಲ್ಲಿ ಆ ರೀತಿ ಹೇಳ್ತಾರೆ ವಾಕ್ಯ ನೋಡಿ, ಇನ್ನೊಂದ್ಸಲ ಓದಿ.
ನಾನು ಹೇಳುವುದೇನೆಂದರೆ,
ಓಕೆ, then ಹ್ಮ್
ನೀವು ಪವಿತ್ರಾತ್ಮರ ಪ್ರೇರಣೆಗೆ ಅನುಸಾರವಾಗಿ ನಡೆದುಕೊಳ್ಳಬೇಕು.
ಹ್ಮ್ ಹ್ಮ್
ಆಗ ದೈಹಿಕ ವ್ಯಾಮೋಹಕ್ಕೆ ನೀವು ಈಡಾಗಲಾರಿರಿ.
ಹ್ಮ್ ಹಾ, ಇಲ್ಲಿ ವಾಕ್ಯ ಹೇಳ್ತದೆ, ನಾನು ಹೇಳುವುದೇನೆಂದರೆ ಪವಿತ್ರಾತ್ಮರನ್ನ ಅನುಸರಿಸಿ ನಡೆದುಕೊಳ್ಳ್ರಿ. ಆಗ ಇದು ಎರಡು ಉಲ್ಟಾಗ್ಬಿಟ್ರೆ ಕಷ್ಟ. ಆಗ ನೀವು ಶರೀರ ಭಾವದ ಅಭಿಲಾಷೆಗಳನ್ನ ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ಅಂದ್ರೆ ನಿಮ್ಮ ಶರೀರದ ಆಸೆ ಆಕಾಂಕ್ಷೆಗಳನ್ನ ನೀವು ನೆರವೇರಿಸದೆ ಇರಬೇಕಾದ್ರೆ ಮೊದಲು ಪ್ರೈಸ್ ಬಿ ಟು ಗಾಡ್, ನೀವು ಪವಿತ್ರಾತ್ಮರನ್ನ ಅನುಸರಿಸಿ ನಡೆಯುವಂತ ವ್ಯಕ್ತಿಗಳಾಗಿರ್ಬೇಕು. ನಾನು ಮೊದಲೇ ಹೇಳಿದೆ, ನೀವು ಯಾವಾಗ ಶಾರೀರಿಕವಾದಂತಹ ಶಾರೀರಿಕವಾದಂತಹ ಅಭಿಲಾಷೆಗಳನ್ನ ಅಥವಾ ಶ- ದೈಹಿಕ ವ್ಯಾಮೋಹಗಳನ್ನ ನೀವು ತೆಗೆದಾಕ್ತೀರಿ, ಆಗ ಪವಿತ್ರಾತ್ಮರ ಅನುಗುಣವಾಗಿ ಜೀವಿಸ್ತೀರಿ. ನೋ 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 ಆ ರೀತಿ ಹೇಳ್ತಲ್ಲ. ನೀವು ಪವಿತ್ರಾತ್ಮರಿಗೆ ಅನುಗುಣವಾಗಿ ಜೀವಿಸಿರಿ, ಆಗ ನೀವೆಂದಿಗೂ ಶಾರೀರಿಕವಾದ ಅಭಿಲಾಷೆಗಳನ್ನ ನೀವು ನೆರವೇರಿಸೋದಿಲ್ಲ. ಅದರ ಅರ್ಥ ಇಲ್ಲಿ ವಾಕ್ಯ ಹೇಳ್ತಂದ್ರೆ ಶಾರೀರಿಕವಾದ ಅಭಿಷ್ ಅಭಿಲಾಷೆಗಳು ಅಥವಾ ಶಾರೀರಿಕವಾದ ದುರುಚಿಗಳು ನಮ್ಮಲ್ಲಿ ಏನೇ ಇರ್ಬೋದು, ನಾನು ಅದನ್ನ ಮಾಡಲ್ಲ ಮಾಡಲ್ಲ ಎಂಬುದಾಗಿ ಅದ್ರ ಕಡೆ ಗಮನ ಕೊಡೋದಲ್ಲ. ಬದಲಾಗಿ ನೀವು ಆತ್ಮನನ್ನ ಅನುಸರಿಸಿ ನಡೆಯುವರಾಗಬೇಕು. ಆತ್ಮ ಅಂದ್ರೆ ಏನು? ಬೇರೆ ಟ್ರಾನ್ಸ್ಲೇಷನ್ ನಿಮ್ಗೆ ತೋರಿಸ್ತಾನೆ. Praise God. ಐದು ಹದಿನಾರು ಬೇರೆ ಕೆ ಜಿ ಟ್ರಾನ್ಸ್ಲೇಷನ್ ಓದಿ, ಯಾರ ಹತ್ರ ಇದೆಯಾ? ನೀವು ಆತ್ಮನನ್ನ ಅನುಸರಿಸಿ ನಡೆದುಕೊಳ್ಳ್ರಿ, ಆಗ ನೀವು ಶರೀರ ಭಾವದ ಅಭಿಲಾಷೆಗಳನ್ನ ಎಷ್ಟು ಮಾತ್ರ ನೆರವೇರಿಸುವುದಿಲ್ಲ. ಆತ್ಮನನ್ನ ಅನುಸರಿಸಿ ನಡೆದುಕೊಳ್ಳಿ. ಏನು ಆತ್ಮ ಅಂದ್ರೆ? ಆತ್ಮ ಇವ್ರು ಬೈಬಲ್ ಹೇಳ್ತದೆ, ಯೋಹಾನ ಆರು ಅರವತ್ಮೂರು, ಯೇಸು ಹೇಳುವಂಥದ್ದು, ನಾನು ನಿಮಗೆ ನುಡಿದಿರುವ ನನ್ನ ವಾಕ್ಯಗಳೇ ಆತ್ಮವಾಗಿಯೂ ಜೀವವಾಗಿಯೂ ಇವೆ. ಆರು ಅರವತ್ಮೂರು ಓದಿ. ನಾನು ನುಡಿಯುವ ನನ್ನ ಮಾತುಗಳೇ ನಿಮಗೆ ಆತ್ಮವಾಗಿಯೂ ಜೀವವಾಗಿಯೂ ಇವೆ. Life and spirit. So ಹಾಗಾದ್ರೆ ಆತ್ಮ ಅಂದ್ರೇನು? ದೇವರ ವಾಕ್ಯ. ಸೊ ನೀವ್ ಯಾವಾಗ ದೇವರ ವಾಕ್ಯವನ್ನ ಧ್ಯಾನಿಸುತ್ತಾ ದೇವರ ವಾಕ್ಯ ಏನ್ ಹೇಳ್ತದೋ ಅದ್ರ ಪ್ರಕಾರ ನೀವು ಕಾರ್ಯನ ಕೈ ನೋಡುವಂತರ ಕಡೆ ನೀವು ಗಮನ ಕೊಡೋದಾದ್ರೆ, ಪ್ರೈಸ್ ಗಾಡ್, ಇವತ್ತು ನೀವು ಕೆಟ್ಟ ಕಾರ್ಯ ಮಾಡ್ತಾ ಇರ್ಬೋದು, ನಿಮ್ಮ ಶರೀರ ಕೆಟ್ಟದನ್ನ ಬಯಸ್ತಾ ಇರ್ಬೋದು, ನೀವು ನಿಮ್ಮ ನಿಮ್ಮ ದೇಹ ಇವತ್ತು ಕೆಟ್ಟ ಕಾರ್ಯ ಮಾಡ್ತಾ ಇರ್ಬೋದು. ಬಟ್ ಆದ್ರೆ ಪ್ರೈಸ್ ಗಾಡ್, ನೀವ್ ಯಾವಾಗ ದೇವರ ವಾಕ್ಯವನ್ನ ಅನುಸರಿಸಿ ನಡೆಯುವಂತ ಮಕ್ಕಳಾಗ್ತೀರಿ, ಆಗ ನಿಮ್ಮ ಶಾರೀರಿಕ ದುರುಚಿಗಳನ್ನ ಯಾವತ್ತೂ ಕೂಡ ನೆರವೇರಿಸ್ಕೊಡೋದಿಲ್ಲ. ಬಟ್ ನಾವೇನ್ ಹೇಳ್ತೇವೆ ಅಂದ್ರೆ ಉಲ್ಟಾ, ಜಸ್ಟ್ ಆ ವ್ಯಕ್ತಿ ಆ ತಪ್ಪನ್ನು ಮಾಡ್ತಾ ಇದ್ದಾನೆ, ಆ ಪಾಪನ್ ಮಾಡ್ತಾ ಇದ್ದಾನೆ, ಅವನು ಶಾರೀರಿಕ ಅನುಸಾರ ಜೀವಿಸ್ತಾ ಇದ್ದಾನೆ. ನೋ, ಆ ವ್ಯಕ್ತಿ ಅವನು ಶಾರೀರಿಕವಾಗಿ ಒಂದು ದುಶ್ಚಟದಲ್ಲಿ ಇರ್ಬೋದು, ಬಟ್ ಆದ್ರೆ ಆ ವ್ಯಕ್ತಿ ಬಾಯ್ತಿ ಹೇಳ್ತಾ ಇದ್ದಾನೆ, ದೇವರ ಆತ್ಮ ನನ್ನ ಮೇಲಿದೆ, ನಾನು ಅಭಿಷೇಕ ಹೊಂದಿದ್ದೇನೆ, ಯೇಸುವಿನ ಪ್ರೀತಿ ನನ್ನಲ್ಲಿ ತುಂಬಿ ನಾನು ಬಿಡುಗಡೆ ಹೊಂದಿದ್ದೇನೆ. ಆ ವ್ಯಕ್ತಿ ದೇವರ ವಾಕ್ಯ ನುಡಿತಾ ಇದ್ದಾನೆ, ಆತ್ಮನಿಗೆ ಅನುಸಾರವಾಗಿ ತನ್ನ ಮನಸ್ಸನ್ನು ನವೀಕರಣ ಮಾಡಿಕೊಂಡು ಪ್ರಕ್ರಿಯೆಯಲ್ಲಿ ಇದ್ದಾನೆ. ಬಟ್ ಇವತ್ತು ಅವನ ಶರೀರ ಕೆಟ್ಟ ಕಾರ್ಯ ಮಾಡ್ತಿರ್ಬೋದು, ಬಟ್ ಇವತ್ತು ಅವನೇನು ದೇವ ವಾಕ್ಯ ಪ್ರಕಾರ ಆಲೋಚನೆ ಮಾಡ್ತಾ ಇದ್ದಾನೋ ಆ ಒಳ್ಳೆಯ ಆಲೋಚನೆ ಅವನ ಶರೀರ ಮಾಡ್ತಿರುವಂತಹ ಕೆಟ್ಟ ಕಾರ್ಯವನ್ನ ಮುಂದೆ ಒಂದಿನ ಬದಲಾಯಿಸ್ತದೆ. ಓ, ವೆರಿ ವೆರಿ ಇಂಪಾರ್ಟೆಂಟ್. ಬರ್ಕೊಳ್ಳಿ ಬರ್ಕೊಳ್ಳಿ ಬರ್ಕೊಳ್ಳಿ, ಪಾಯಿಂಟ್ ವೆರಿ ವೆರಿ ಇಂಪಾರ್ಟೆಂಟ್. ನನ್ನ ಸರಿಯಾದ ಆಲೋಚನೆಯು ನನ್ನ ಸರಿಯಾದ ಆಲೋಚನೆಯು ನನ್ನ ಕೆಟ್ಟ ಕಾರ್ಯವನ್ನು ಬದಲಾಯಿಸುತ್ತದೆ. ಆದರೆ ನನ್ನ ಒಳ್ಳೆಯ ಕಾರ್ಯವು ನನ್ನ ಕೆಟ್ಟ ಆಲೋಚನೆಯನ್ನು ಎಂದಿಗೂ ಬದಲಾಯಿಸುವುದಿಲ್ಲ, ಎಂದಿಗೂ ಬದಲಾಯಿಸುವುದಿಲ್ಲ. ಒಂದ್ಸಲ ಓದ್ಕೊಳ್ಳಿ, ನಿಮಗೋಸ್ಕರ ಒಂದ್ಸಲ ಏನಂತ ಬರ್ಕೊಂಡಿದ್ದೀರಿ.